Agni, forever on fire.
Renukaswamy ಕೊಲೆ ಕೇಸ್ನಲ್ಲಿ ಬಗೆದಷ್ಟು ಸ್ಫೋಟಕ ಅಂಶಗಳು ಬಯಲಿಗೆ ಬರ್ತಾ ಇದ್ದಾವೆ. ಚಾರ್ಜ್ ಶೀಟ್ನಲ್ಲಿ ಬಟಾ ಬಯಲಾಗ್ತಾ ಇದೆ ದರ್ಶನ್ನ ಕ್ರೂರ ರೂಪ. ಫೋನ್ ರಿಟ್ರೀವ್ನಲ್ಲಿ ಹೊರ ಬರ್ತಾ ಇದೆ ಅನೇಕ ಫೋಟೋಸ್ಗಳು, ಮೆಸೇಜ್ ಹಿಸ್ಟ್ರಿ, ಕಾಲ್ ಹಿಸ್ಟ್ರಿಯನ್ನ ಈಗಾಗಲೇ ರಿಟ್ರೀವ್ ಮಾಡಲಾಗಿದೆ. ಅದರಲ್ಲಿ ಅನೇಕ ಫೋಟೋಸ್ಗಳು ಈಗ ಬಯಲಾಗ್ತಾ ಇದ್ದಾವೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಹದಿಮೂರು ಆರೋಪಿಗಳಿಂದ ಹದಿಮೂರು ಫೋನ್ಗಳು, ಜೊತೆಗೆ ದರ್ಶನ್ ಮತ್ತೆ ಪವಿತ್ರ ಗೌಡಳ ಐಫೋನ್, ಇಬ್ಬರ ಐಫೋನ್ ಅನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಕೆಲವೊಂದು ಫೋನ್ಗಳಲ್ಲಿ ಇದ್ದಂತಹ ಮೆಸೇಜ್ಗಳು, ಅದೇ ರೀತಿಯಾಗಿ ಫೋಟೋಗಳು ಡಿಲೀಟ್ ಆಗಿದ್ವು, ಅವುಗಳನ್ನ ರಿಟ್ರೀವ್ಗೆ ಕಳುಹಿಸಿಕೊಡ್ಲಾಗಿತ್ತು. ಮತ್ತೆ ಐಫೋನ್ನಲ್ಲಿ ಇದ್ದಂತಹ ಮೆಸೇಜ್ ಮತ್ತೆ ಫೋಟೋಗಳ ರಿಟ್ರೀವ್ಗೂ ಕೂಡ ಕಳುಹಿಸಿಕೊಡ್ಲಾಗಿತ್ತು. ಆ ಫೋಟೋಗಳು ಈಗ ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ, renukaswamy ಯನ್ನ ಕೊಲೆ ಮಾಡುವಂತ ಸಂದರ್ಭದಲ್ಲಿ ಏನೆಲ್ಲ ಆಗಿತ್ತು ಅನ್ನೋದಕ್ಕೆ ಸಾಕ್ಷಿಗಳಾಗಿದ್ದಾವೆ. renukaswamy ಮಾಡಿದಂತ ಮೆಸೇಜ್ ಸಂಪೂರ್ಣವಾಗಿ ರಿವೀಲ್ ಆಗಿದೆ. renukaswamy pavitra gowda ಜೊತೆ ಯಾವ ರೀತಿ ಚಾಟ್ ಮಾಡ್ತಿದ್ದ, pavitra gowda ಸೋಗಿನಲ್ಲಿ ಪವನ್ ಯಾವ ರೀತಿ renukaswamy ಗೆ ರಿಪ್ಲೈ ಮಾಡ್ತಾ ಇದ್ದ, ಅದೆಲ್ಲ ಕೂಡ ಈಗ ರಿವೀಲ್ ಆಗಿದೆ. ಪವಿತ್ರ ಹೆಸರೇ ಹೆಸರಲ್ಲಿ ಮೆಸೇಜ್ ಮಾಡಿ ಪವನ್ ಕೆಡವಿದ್ದ, ಕೆಡ್ಡಾಕೆ ಕೆಡವಿದ್ದ renukaswamy ಯನ್ನ. ಅಂದ್ರೆ ಪವನ್ಗೆ ಪವಿತ್ರ ಹೇಳಿರ್ತಾಳೆ, ಈ ರೀತಿಯಾಗಿ ಒಬ್ಬ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದಾನೆ, ಅಶ್ಲೀಲವಾದಂಥ ಫೋಟೋಗಳನ್ನ ಕಳಿಸ್ತಿದ್ದಾನೆ, ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ನೀನ್ ನನ್ನ ಜೊತೆಗೆ ಲಿವಿಂಗ್ ಇನ್ ರಿಲೇಶನ್ಶಿಪ್ ನಲ್ಲಿ ಇರು ಅಂತ ಎಲ್ಲ ಹೇಳ್ತಿದ್ದಾನೆ ಅಂತ. ಹೀಗಾಗಿ ಪವನ್ renukaswamy ಯನ್ನ ಕೆಡ್ಡಾಕೆ ಕೆಡ್ಲೆ ಕೆಡವಲೇಬೇಕು ಅನ್ನುವಂಥ ಕಾರಣಕ್ಕೆ pavitra gowda ಸೋಗ್ನಲ್ಲಿ ಆತನಿಗೆ ಮೆಸೇಜ್ ಮಾಡ್ತಾ ಇರ್ತಾನೆ pavitra gowda ಇನ್ಸ್ಟಾಗ್ರಾಮ್ನಿಂದ. ಬಳಿಕ ಆತನನ್ನ ಕಿಡ್ನಾಪ್ ಮಾಡೋದಕ್ಕೆ ಅಂತ ಪ್ಲಾನ್ ಮಾಡ್ಕೊಳ್ತಾರೆ. ಅಂದ್ರೆ ಆತನಿಗೆ ಒಂದು ಫೋಟೋ ಕಳಿಸುವಂತ pavitra gowda ಸೋಗ್ನಲ್ಲಿದ್ದಂತಹ ಪವನ್ ಕೇಳ್ತಾನೆ. ಅವನು ಫಾರ್ಮಸಿಯ ಹೊರಗಡೆ ನಿಂತ್ಕೊಂಡು renukaswamy ಒಂದು ಫೋಟೋವನ್ನ ಕೂಡ ಕಳಿಸ್ಕೊಟ್ಟಿರ್ತಾನೆ. ಅದಾದ ಬಳಿಕ ಅವನ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡು ಅಂತೇಳಿ ಆ ಚಿತ್ರದುರ್ಗದಲ್ಲಿ ಇದ್ದಂತಹ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಏನಿದ್ದಾನೆ ಆತನಿಗೆ ಹೇಳ್ತಾರೆ. ಆತ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ತಾನೆ. ಅದಾದ ಬಳಿಕ ನಂದೀಶ್ ಕೂಡ ಆತನ ಹೋಗಿ ವಿಚಾರಿಸ್ತಾನೆ, ಮಾತನಾಡ್ಸ್ಕೊಳ್ತಾನೆ. ಅದಾದ ಬಳಿಕ ಅಲ್ಲಿಂದ ಚಳ್ಳಕೆರೆ ಗೇಟಿಂದ ಆಟೋದಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಬರ್ತಾರೆ. ಅದಾದ ಬಳಿಕ ಬೇರೆ ವಾಹನಕ್ಕೆ ಶಿಫ್ಟ್ ಮಾಡ್ಕೊಂಡು ಕರ್ಕೊಂಡು ಪಾಟ್ ಪಟ್ಟಣಗೆರೆ ಶೆಡ್ಗೆ ಆತನನ್ನ ಕರ್ಕೊಂಡು ಬರ್ತಾರೆ. renukaswamy ಯನ್ನ ಶೆಡ್ಗೆ ಕರೆತಂದ ಮೇಲೆ ಅಲ್ಲಿಂದ ಇವರ ವಿಕೃತಿ ಶುರುವಾಗುತ್ತೆ, ಕ್ರೌರ್ಯ ಶುರುವಾಗುತ್ತೆ. ಆ ಫೋಟೋಗಳು ಕೂಡ ಈಗ ಸದ್ಯಕ್ಕೆ ಕೆಲವೊಂದು ಲಭ್ಯವಾಗಿದ್ದಾವೆ. ವಿಡಿಯೋ, ಫೋಟೋ ಬಳಿಕ ಆಡಿಯೋಗಳಲ್ಲಿ ಕೂಡ ಇದೇ ಸ್ಕೆಚ್ನ ಡೀಟೇಲ್ಸ್ಗಳು ಲಭ್ಯವಾಗಿದ್ದಾವೆ. ಅಂದ್ರೆ ಈ ಕಿಡ್ನಾಪ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಸ್ಕೆಚ್ ಹಾಕಿದ್ರು, ಹೇಗೆ ಹೇಗೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಇವರು ಡಿಸ್ಕಷನ್ ಮಾಡಿದ್ರಲ್ಲ, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಆ ಚಾಟಿಂಗ್ ಹಿಸ್ಟ್ರಿ ಅಂದ್ರೆ ಮೆಸೇಜ್ ಹಿಸ್ಟ್ರಿ ಏನಿದೆ ಅದನ್ನು ಕೂಡ ರಿಟ್ರೀವ್ ಮಾಡ್ಕೊಂಡಿದ್ದಾರೆ. ಅದು ಕೂಡ ಈಗ ಬಟಾ ಬಯಲಾಗಿದೆ. ಏನೇನ್ ಮೆಸೇಜ್ ಮಾಡ್ಕೊಂಡಿದ್ರು ಅಂತ ಅಂದ್ರೆ pavitra gowda ಸೋಗಿನಲ್ಲಿದ್ದಂತಹ ಪವನ್ renukaswamy ಗೆ ಹೇಗ್ ಮೆಸೇಜ್ ಮಾಡಿ ಹೇಗೆ ಕೆಡ್ಡಾಗೆ ಕೆಡವಿದ್ದ, ಆ ಸಂದರ್ಭದಲ್ಲಿ pavitra gowda ಳೇ ಈ ರೀತಿ ಮೆಸೇಜ್ ಮಾಡ್ತಾ ಇರೋದು ಅಂತ ಅಂದ್ಕೊಂಡು renukaswamy ಯಾವ ರೀತಿಯಾಗಿ ಆಕೆಗೆ ರಿಪ್ಲೈ ಮಾಡ್ತಾ ಇದ್ದ, ಹತ್ತು ಸಾವಿರ ರೂಪಾಯಿ ಆಫರ್ ಕೊಡ್ತಾ ಇದ್ದ, ಜೊತೆಗೆ ನೀನ್ ನನ್ನ ಜೊತೆಗಿರ್ಬೇಕು, ಲಿವಿಂಗ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೇಕು ಅಂತೇಳಿ, ಜೊತೆಗೆ ಆಕೆಯ ಬಗ್ಗೆ ಅಶ್ಲೀಲವಾಗಿ ಕಮೆಂಟ್ ಮಾಡ್ತಾ ಇದ್ದ, ಎಷ್ಟು ಸೂಪರ್ ಆಗಿದ್ಯಾ ನೀನು, ಸುಂದರವಾಗಿದ್ಯಾ, ಹಾಗೆ ಹೀಗೆ ಇನ್ನೂ ಕೆಲವೊಂದು ವರ್ಡ್ಸ್ಗಳನ್ನ ಆತ ಬಳಸ್ತಾ ಇದ್ದ. ಆ ಎಲ್ಲಾ ಅಂಶಗಳಿಂದ ಅಥವಾ ಆತ ಮಾಡ್ತಾ ಇದ್ದಂತ ಮೆಸೇಜ್ಗಳಿಂದ ಇರಿಟೇಷನ್ಗೊಳಗಾಗಿ ಜೊತೆಗೆ ಈತನ ಈ ಒಂದು ಅಶ್ಲೀಲತೆಯನ್ನ ತಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ ಅಂತೇಳಿ ಇವರಿಬ್ರು ಕೂಡ ಕೆಡ್ಡ ತೋಡಿದ್ರು ಪವನ್ ಹಾಗೂ ಪವಿತ್ರ. ಆ ಕೆಡ್ಡಕ್ಕೆ ಬಿದ್ದಿದ್ದೆ renukaswamy.